Hey guys, welcome back to my channel Ranju lifestyle vlogs. ಹೇಗಿದ್ದೀರಾ ನೀವೆಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ಸಂಕ್ರಾಂತಿ ವ್ಲಾಗ್ನ ನಾನು ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಬರೋದು ಸ್ವಲ್ಪ ಲೇಟ್ ಆಯಿತು, ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲಿ ನಾನು ಅಮ್ಮ ಸಂಕ್ರಾಂತಿ ಹಿಂದಿನ ದಿನ ಸ್ವಲ್ಪ ಗ್ರಾಸರಿ ಶಾಪಿಂಗ್ ಇತ್ತು, ಹಾಗೆ ನಮಗೆ ಸ್ವಲ್ಪ ಡಯಟ್ ಫುಡ್ ಎಲ್ಲ ತೊಗೊಳಕ್ಕಿತ್ತು. ಹಾಗಾಗಿ ನಾವಿಬ್ಬರೂ ಕೂಡ ಶಾಪಿಂಗಿಗೆ ಬಂದಿದ್ವಿ. ಬೇಕಾಗಿರೋಂಥ ಐಟಮ್ಸ್ನ ಎಲ್ಲ ತೊಗೊಂಡ್ವಿ. ಕೆಲವೊಂದು ತುಂಬಾ ಜಾಸ್ತಿ ಪ್ರೈಸ್ ಅಂತ ಅನಿಸ್ತು, ಡಿಮಾರ್ಟ್ಗೆ ಹೋಗ್ಬೇಕಿತ್ತು ಅಂತ ಅನಿಸ್ತು. ಬಟ್ ನಾವು ಬಂದಿದ್ದು ಮೋರ್ಗೆ, ನಮಗೆ ನಿಯರಲ್ಲಿರೋದು ಮೋರ್. ಸೊ ಹಾಗಾಗಿ ನಾವಿಲ್ಲಿಗೆ ಬಂದಿದ್ವಿ. ಆ್ಯಂಡ್ ಮೇಜರಾಗಿ ನಾವಿಲ್ಲಿ ಪರ್ಚೇಸ್ ಮಾಡಿದ ಗ್ರಾಸರೀಸ್ ಎಲ್ಲ ಜಾಸ್ತಿ ನಾವು ಹಬ್ಬಕ್ಕೋಸ್ಕರ ಅಂತಾನೇ ನಾವು ಎಳ್ಳು ಬೆಲ್ಲ ಎಲ್ಲ ಯಾವತ್ತೂ ಮನೆಯಲ್ಲಿ ಮಾಡೋದು, ಅಂಗಡಿಯಿಂದ ತರಲ್ಲ. ಹಾಗೆ ಅಮ್ಮಂಗೆ ಏನು ಬೇಕು ಅದು ಸ್ವಲ್ಪ ಐಟಮ್ಸು, ಹಾಗೆ ನಮಗೆ ಏನು ಬೇಕು ಡಯಟ್ ಫುಡ್ಸು, ಇದನ್ನು ಎಲ್ಲ ತಗೊಂಡು ನಾವು ಮನೆಗೆ ಬಂದ್ವಿ. ತುಂಬ ಚೆನ್ನಾಗಾಯಿತು. ನಾನು ಅಮ್ಮ ಇಬ್ರು ಹೀಗೆ ಯಾವಾಗಲೂ ಶಾಪಿಂಗ್ ಹೋಗ್ತಾ ಇರ್ತೀವಿ. ಬಟ್ ಇದು ತುಂಬ ಲಾಂಗ್ ಗ್ಯಾಪ್ ಆದಮೇಲೆ ಮತ್ತೆ ಬಂದಿದ್ವಿ. ಅದಾದಮೇಲೆ ನಾವು ಇಲ್ಲಿ ಹೊರಗಡೆ ಗೆಣಸು, ಕಡಲೆ ಬೀಜ, I mean ಸಾರಿ ಕಡಲೆಕಾಯಿ, ಹಾಗೆ ಕಬ್ಬನ್ನ ತರಕ್ಕೆ ಅಂತ ಬಂದಿದ್ವಿ. ಆ್ಯಕ್ಚುಲಿ ಅಪ್ಪ ಮನೆ ಕಡೆ ಇದನ್ನ ಜಾಸ್ತಿ ಗ್ರ್ಯಾಂಡಾಗಿ ಮಾಡ್ತಾರೆ, ಯಾಕಂದರೆ ನಾವು ಹಳ್ಳಿ ಸೊಗಡವ್ರಾಗಿರೋದ್ರಿಂದ. ಬಟ್ ಇಲ್ಲಿ ಕೋಸ್ಟಲ್ ಏರಿಯಾ ನಮ್ಮ ಅತ್ತೆಯವ್ರದ್ದಾಗಿರೋದ್ರಿಂದ, ಅಂದರೆ ನಿತಿನ್ ಅವ್ರದ್ದು ಕೋಸ್ಟಲ್ ಏರಿಯಾ ಆಗಿರೋದ್ರಿಂದ ಅಷ್ಟು ಚೆನ್ನಾಗೆಲ್ಲ ಏನು ಸೆಲೆಬ್ರೇಟ್ ಮಾಡಲ್ಲ ಸಂಕ್ರಾಂತಿನ, ಜಸ್ಟ್ ಪೂಜೆ ಮಾಡ್ತಾರೆ ಅಷ್ಟೇನೆ. ಬಟ್ ನನ್ನ ಖುಷಿಗೋಸ್ಕರ ಇವ್ರು ಗೆಣಸು, ಕಡಲೆಕಾಯಿ, ಕಬ್ಬು ಎಲ್ಲದನ್ನು ಸ್ವಲ್ಪ ಸ್ವಲ್ಪ ಲೈಟಾಗೆ ತಗೊಂಡು ಮನೇಲಿ ಆಚರಿಸಿದ್ವಿ, ಸಿಂಪಲಾಗಿ ಆಗಲಿ ಅಂತ ಹೇಳಿ. ಹಾಗೆ ಇಲ್ಲಿ ನಾನು ಅವತ್ತು ಆಫೀಸ್ ಕೂಡ ಇತ್ತು, ನನಗೆ ಲೀವ್ ಇರಲಿಲ್ಲ, ಹಾಗಾಗಿ ಸ್ಯಾರಿನ ಹಾಕ್ಕೊಂಡಿದ್ದೆ. ನನಗೆ ತುಂಬ ಖುಷಿ ಅನಿಸ್ತಾ ಇರುತ್ತೆ ಇತ್ತೀಚೆಗೆ ಸ್ಯಾರಿ ಹಾಕ್ಕೊಳಕ್ಕೆ ತುಂಬ ಇಷ್ಟ ಆಗುತ್ತೆ. ಎಷ್ಟು ಕ್ಯೂಟ್ ಇದ್ದೀನಿ ಅಲ್ಲ ಅನ್ನೋ ಥರ ಫೀಲ್ ಇರುತ್ತೆ. ಗುಂಡು ಗುಂಡಕ್ಕೆ ಚೆನ್ನಾಗಿ ಕಾಣಿಸ್ತಿದೆ. ನೀವು ಕೂಡ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ ನಾನು ಚೆನ್ನಾಗಿ ಕಾಣ್ತಿದ್ದೀನಾ ಇಲ್ವಾ ಅಂತ, ಓಕೆನಾ? ಹಾಗೆ ನನಗೊಂದು ಬ್ಯಾಡ್ ಲಕ್ ಏನು ಅಂತ ಅಂದರೆ, ನಾನು ಪೂಜೆ ಮಾಡೋ ಹಾಗಿರಲಿಲ್ಲ. ಅಂದರೆ ನಂದು ಸಿಕ್ಸ್ತ್ ಡೇ ಆಗಿತ್ತು, ಬಟ್ ಸ್ಟಿಲ್ ಮಾಡಬಹುದಿತ್ತು. ನಾನು ಮಾಡಿ ಮಾಡಲ್ಲ ಅಂದೆ, because ನಾನು ಅದನ್ನ ಅವಾಗಿಂದ ಫಾಲೋ ಮಾಡ್ಕೊ ಬಂದಿದ್ದೀನಿ. ನೈನ್ ಡೇಸ್ ಆಗೋವರೆಗೂ ನಾನು ಪೂಜೆ ಐಟಮ್ಸ್ಗೆ I mean ಮುಟ್ತೀನಿ, ಎಲ್ಲ ಕೆಲಸ ಮಾಡ್ತೀನಿ, ಬಟ್ ಸ್ಟಿಲ್ ಪೂಜೆನ ಮಾಡೋಕ್ಕೋಗಲ್ಲ ಪರ್ಸ್ನಲಿ, ಮತ್ತು ದೇವಸ್ಥಾನಗಳಿಗೆ ಹೋಗಲ್ಲ. ಹಾಗಾಗಿ ಇಲ್ಲಿ ಅಮ್ಮನೇ ಮಾಡ್ತಾಯಿದ್ರು. ಬಟ್ ನಾನಿಲ್ಲಿ ಬ್ರೇಕ್ಫಾಸ್ಟ್ನ ರೆಡಿ ಮಾಡಿದ್ದೆ. ಸ್ವಲ್ಪ ಸಿಹಿ ಪೊಂಗಲ್ ಮಾಡಿದ್ದೆ. ನಮ್ಮ ಮನೇಲಿ ಯಾರಿಗೂ ಪೊಂಗಲ್ ಇಷ್ಟ ಆಗಲ್ಲ, ಬಟ್ ಹಬ್ಬದ ಸೊಗಡಿಗೋಸ್ಕರ ಮಾಡಿದ್ದೆ. ಹಾಗೆ ಇಲ್ಲಿ ಖಾರ ಪೊಂಗಲ್ ಕೂಡ ಮಾಡಿದ್ದೀನಿ. ಈ ಕಡೆ ಬಂದರೆ ನೆಂಚ್ಕೊಳ್ಳೋಕೆ ಸ್ವಲ್ಪ ಚಟ್ನಿ ಮಾಡಿದ್ದೆ. ಹಾಗೆ ಕಡಲೆಕಾಯಿ ಮತ್ತು ಗೆಣಸೆಲ್ಲ ಆಯಿತು. ಅದನ್ನ ನಮಗೆ ಗೆಣಸು ಬೇಕಿತ್ತು ಡಯಟ್ಗೋಸ್ಕರ, ಸೊ ಅದನ್ನೆಲ್ಲ ಆಮೇಲೆ ಬೇಯಿಸೋಣ ಅಂತ ಅಂದ್ಬಿಟ್ಟು ಇಟ್ಟಿದ್ದೆ. ನನಗೆ ಆಫೀಸಿಗೆ ಟೈಮ್ ಆಗಿತ್ತು. ಇಲ್ಲಿ ನೋಡ್ಬೋದು, ಬೆಳಗ್ಗೆ ಎದ್ದು ಎಳ್ಳು ಬೆಲ್ಲ ಕೂಡ ಅಮ್ಮ ಎಲ್ಲ ರೆಡಿ ಮಾಡಿಬಿಟ್ಟು ಪೂಜೆಗೋಸ್ಕರ ಪ್ರತಿಯೊಂದನ್ನು ರೆಡಿ ಮಾಡಿಟ್ಟಿದ್ರು. ನಾನು ಅಷ್ಟೇನೆ ಆಫೀಸ್ಗೆ ಹೋಗೋಕ್ಕೆ ತುಂಬ ಲೇಟಾಗಿ ಹೋಗಿತ್ತು ಅಂತ ಹೇಳಿ ಸ್ವಲ್ಪ ಟಿಫಿನ್ನು ಮಾಡ್ದೇನೆ ಬಾಕ್ಸ್ಗೆ ಹಾಕ್ಕೊಂಡು ಸೀದಾ ಆಫೀಸ್ಗೆ ಹೊಂಟೋಗ್ಬಿಟ್ಟೆ. ಆ್ಯಂಡ್ ಇನ್ನೊಂದೇನು ಅಂತ ಅಂದರೆ, ನಾನಿಲ್ಲಿ ಹಾರ ಪೋ ಕೂಡ ಪೋಣಿಸಿದ್ದೀನಿ. ಫಸ್ಟ್ ಟೈಮ್ ಇಲ್ಲಿಗೆ ಬಂದಮೇಲೆ ಹಾರ ಪೋಣಿಸಿರೋದು. ನನಗೆ ದೇವ್ರಿಗೆ ಹಾರ ಪೋಣಿಸೋದಾಗಿರ್ಬೋದು, ಅಲಂಕಾರ ಮಾಡೋದು ಅದೆಲ್ಲ ತುಂಬ ಇಷ್ಟ. ಮಾಡಿಬಿಟ್ಟು ಅದಕ್ಕೆ ಗಂಜಲ ಅಥವಾ ನೀರು ಚುಮ್ಕಿಸ್ಬಿಟ್ಟು ಆಮೇಲೆ ದೇವ್ರ ಮೇಲೆ ಹಾಕ್ತೀವಿ. ಸೊ ಆಫೀಸ್ಗೆ ಹೋದ್ಮೇಲೆ ಇದಾಗಿತ್ತು ನನ್ನ ಮಧ್ಯಾಹ್ನದ ಮೀಲ್. ಸ್ವಲ್ಪ ಕಡಲೆಕಾಯಿ ಮತ್ತು ಇದನ್ನು ತೊಗೊಂಡೆ. ಆ್ಯಕ್ಚುಲಿ ತಿನ್ನಂಗಿರಲಿಲ್ಲ, ಬಟ್ ಸ್ಟಿಲ್ ಸ್ವಲ್ಪ ತೊಗೊಂಡು ನಾನು ಸ್ವಲ್ಪ ತಿಂದೆ ಅಷ್ಟೇನೆ, ಡಯಟ್ ಇರೋದ್ರಿಂದ. ಆ್ಯಂಡ್ ಪೊಂಗಲ್ನ ಕೂಡ ಅಷ್ಟೇ ಸ್ವಲ್ಪ ತಿಂದೆ. ರೈಸ್ನ ನಾನು ಮಧ್ಯಾಹ್ನದ ಕನ್ಸ್ಯೂಮ್ ಮಾಡ್ತೀನಿ, ಬಟ್ ನೈಟ್ ಹೊತ್ತು ಪ್ರಿಫರ್ ಮಾಡಲ್ಲ. ಇನ್ ಕೇಸ್ ತಿನ್ಬೇಕಂದ್ರೂ ತುಂಬ ಕಮ್ಮಿ ತಿಂತೀನಿ. ಆ ಪೊಂಗಲ್ ಅಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಾಗಿತ್ತು. ನಾನು ರೆಸಿಪಿ ಶೂಟ್ ಮಾಡಲಿಲ್ಲ, ಯಾಕಂದರೆ ಯಾವಾಗಲೂ ಅದೇ ರೆಸಿಪಿ ಶೂಟ್ ಮಾಡ್ತಾಯಿದ್ರೆ ನಿಮಗೂ ಕೂಡ ಬೋರ್ ಆಗ್ಬೋದು. ಹಾಗಾಗಿ ನಾನು ರೆಸಿಪಿಯನ್ನು ಶೂಟ್ ಮಾಡೋಕ್ಕೆ ಹೋಗಿಲ್ಲ ಈ ಸಲ. ಆ್ಯಂಡ್ ಎಲ್ರಿಗೂ ಪೊಂಗಲ್ ಮಾಡೋಕ್ಕೆ ಬರುತ್ತೆ ಅಲ್ವಾ, ಬರೋದನ್ನೇ ಏನು ತೋರಿಸೋದು. ನಾನೇನಾದರೂ ಸ್ಪೆಷಲಾಗಿ ಅಥವಾ ಹೊಸದಾಗಿ ಮಾಡೋದನ್ನು ನಿಮಗೆ ತೋರ್ಸೋಕೆ ನನಗಿಷ್ಟ ಆಗುತ್ತೆ.
ಓಕೆ ಗೈಸ್, ಈಗ ತಾನೇ ನಾನು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬಂದೆ. ಆಫೀಸಲ್ಲೂ ಕೂಡ ತುಂಬ ಚೆನ್ನಾಗಿತ್ತು, ವರ್ಕ್ ಏನು ಅಷ್ಟಿರಲಿಲ್ಲ, ಬಟ್ ಯಾ ಮಾಡೋ ಅಂಥದ್ದಿತ್ತು, ಅದೆಲ್ಲ ಮುಗಿಸ್ಕೊಂಡು ಬಂದೆ. ಆ್ಯಂಡ್ ಸುಮಾರು ಜನ ನನ್ನ ಕೇಳ್ತಾ ಇದ್ರಿ, ಅಕ್ಕ ನನಗೂ ಜಾಬ್ ಇಲ್ಲ, ಏನಾದರೂ ರೆಫರ್ ಮಾಡಿ ಎಲ್ಲಾದರೂ ನಿಮಗೆ ಗೊತ್ತಿರೋ ಕಡೆ ಅಥವಾ ನಿಮ್ಮ ಕಂಪನಿಯಲ್ಲೇ ಅಂತ. ಸೊ ನಾನು ಮಾಡೋ ಕಂಪನಿಯಲ್ಲಿ ಸದ್ಯಕ್ಕೆ ವೇಕೆನ್ಸೀಸ್ ಯಾವುದೂ ಇಲ್ಲ, ಯಾವ್ದು ಓಪನಿಂಗ್ಸ್ ಇಲ್ಲ. ಯಾವುದಾದ್ರೂ ಇರುವಾಗ ಖಂಡಿತವಾಗಿಯೂ ನಾನು ನಿಮಗೆ ಹೇಳ್ತೀನಿ. ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇಲ್ಲ ಅಂತ ಅಂದರೆ ನಂದು ಚಾನಲ್ ಅಬೌಟಲ್ಲಿ ನಿಮಗೆ ನಂದು ಮೇಲ್ I D ಸಿಗುತ್ತೆ. ಆ ಮೇಲ್ ಐ ಡಿಗೆ ಕೂಡ ನಿಮ್ಮ ಸಿ ವಿನ ನೀವು ನನಗೆ ಸೆಂಡ್ ಮಾಡ್ಬೋದು. ಓಪನಿಂಗ್ಸ್ ಇರುವಾಗ ನಾನು ಹೇಳ್ತೀನಿ, ಆ ಟೈಮಲ್ಲಿ ನನಗೆ ಶೇರ್ ಮಾಡಿ. ಯಾವುದಾದ್ರೂ ರಿಲೇಟೆಡ್ ಇದ್ದರೆ ನಾನು ಕಾಲ್ ಬ್ಯಾಕ್ನ ಕೊಡಿಸ್ತೀನಿ, ಓಕೆನಾ? ಆ್ಯಂಡ್ ಯಾ, ತುಂಬ ಜನಕ್ಕೆ ಯೂಸ್ಫುಲ್ ಆಗಿರುತ್ತೆ ಇದು, ನನಗೆ ಗೊತ್ತು. ಆ್ಯಂಡ್ ಎಲ್ರಿಗೂ ಈಗಿನ ದಿನಗಳಲ್ಲಿ ಸ್ವಲ್ಪ ಬೋರ್ ಆಗ್ತಾ ಇರ್ಬೋದು, ಎಂತಕ್ಕೆ ರಂಜು ಬರೀ ಕುಕ್ಕಿಂಗ್ ವೀಡಿಯೋಸ್ನೇ ಹಾಕ್ತಾ ಇದ್ದಾರೆ ಅಂತ, ಬೇರೆ ಏನು ತೋರಿಸ್ತಾ ಇಲ್ಲ dailyvlogs ಥರ ಅಂತ. ಯಾ, ನಾನು ವರ್ಕಿಂಗ್ ವುಮೆನ್ ಆಗಿರೋದ್ರಿಂದ ನಾನು ಬೆಳಗ್ಗೆ ಆಫೀಸ್ಗೆ ಹೋಗೋದು, ಮನೆಗೆ ಬರೋದು, ಅಡುಗೆ ಮಾಡೋದು, ಜಿಮ್ಗೆ ಹೋಗೋದು, ಇಷ್ಟೇ ನನ್ನ ರುಟೀನ್ ಇದೆ. ಆಫೀಸ್ ಕೆಲಸದೇನೋ ನಾನು ನಿಮಗೆ ತೋರ್ಸೋಕ್ಕಾಗಲ್ಲ. ಆ್ಯಂಡ್ ಅಟ್ಲೀಸ್ಟ್ ನನ್ನ ವ್ಲಾಗ್ಸ್ನ ನೀವೇನಾದರೂ ನೋಡ್ತಾ ಇದ್ದೀರಾ ಅಂದರೆ ಏನಾದರೂ ಸ್ವಲ್ಪ ಯೂಸ್ಫುಲ್ ಆಗಿರ್ಬೇಕಲ್ವ ನಿಮ್ಗೂ. ಹಾಗಾಗಿ ನಾನು ಅಡುಗೆ ವೀಡಿಯೋಸ್ನ ತೋರಿಸ್ತಾ ಇರ್ತೀನಿ. Because ನಾನು ನ್ಯೂಲಿ ಮ್ಯಾರಿಡ್ ಆಗಿರೋದ್ರಿಂದ ನಾನು ಇವಾಗ ತಾನೇ ಅಡುಗೆಗಳನ್ನ ಕಲಿತಾ ಇದ್ದೀನಿ ಹೊಸ ಹೊಸ್ದಾಗಿ ಮಾಡೋಕ್ಕೆ. ಆ್ಯಂಡ್ ಆಲ್ಸೋ ಈಗ ನನಗೆ ಸ್ವಲ್ಪ ಚಾಲೆಂಜಿಂಗ್ ಏನು ಅಂತ ಅಂದರೆ ಡಯಟ್ ಫುಡ್ಸ್ನ ಮಾಡುವಂಥದ್ದು. ನನಗೆ ನಿತಿನ್ ಅವ್ರಿಗೆ ಡಯಟ್ ಫುಡ್ಸ್ ಬೇಕು. ಸೊ ಮನೆಯಲ್ಲಿ ಅಪ್ಪ ಅಮ್ಮಂಗೆ ನಾರ್ಮಲ್ ಊಟ ಬೇಕಾಗತ್ತೆ. ನಮ್ಮ ಊಟ ಅವ್ರಿಗೆ ಇಷ್ಟ ಆಗಲ್ಲ, ಅವ್ರ ಊಟ ನಾವು ತಿನ್ನೋಂಗಿರಲ್ಲ, ಆ ಥರ ಆಗಿಬಿಟ್ಟಿದೆ. ಸೊ ಅದಕ್ಕೇ ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋ ಅಂಥ ರೆಸಿಪೀಸ್ನ ಆ ಥರದ್ದೆಲ್ಲ ನಿಮಗೆ ಶೇರ್ ಮಾಡ್ತಾ ಇರ್ತೀನಿ. ಹೋಪ್ ಇದೆ ಯೂಸ್ಫುಲ್ ಆಗಿರುತ್ತೆ. ಸುಮ್ಮನೆ ನಂದು ಬೆಳಗಿನ ಸಂಜೆ ಗಂಟೆ ಇರೋ ಕತೆ ಪುರಾಣಗಳನ್ನ ಯಾವಾಗಲೂ ಹೇಳ್ತಾ ಇದ್ದರೆ ನನಗೆ ಅದರಿಂದ ಏನೋ ನಿಮಗೆ ಯೂಸ್ ಆಗುತ್ತೆ ಅಂತ ಅನಿಸ್ತಾ ಇಲ್ಲ. ಸೊ ಯಾ, ಹಾಗಾಗಿ ಯೂಸ್ಫುಲ್ ಆಗಿರೋಂಥ ವ್ಲಾಗ್ಸ್ನ ಕೊಡಬೇಕು ಅಂತ ಹೇಳಿ ನಾನು ಆ ಥರ ವ್ಲಾಗ್ಸ್ನ ಮಾಡ್ತಾ ಇದ್ದೇನೆ, ಓಕೆನಾ? ಇದರಲ್ಲಿ ಬೇರೆ ಏನೂ ಅಲ್ಲ. ಯಾ,
ನಿಮ್ಮ ಹತ್ರ ನಾನು ಇನ್ನೊಂದು ವಿಷಯ ಹೇಳಬೇಕು. ಏನು ಅಂತ ಅಂದರೆ, ಸುಮಾರು ಜನ ಗೊತ್ತು ನಾವು ನಂಬಿರೋ ದೇವ್ರು ಬಂದು ಶನಿದೇವರು ಅಂತ. ಹಾಗೆ ನಾವು ಪ್ರತಿಯೊಂದು ಒಳ್ಳೆ ದಿನ ಆಗಿರ್ಬೋದು, ಒಳ್ಳೆ ಟೈಮ್ ಆಗಿರ್ಬೋದು, ಯಾವುದೇ ಒಂದು ಕಾರ್ಯ ಆಗಲಿ, ಏನೇ ಆದ್ರೂ ನಾವು ಫಸ್ಟ್ ಪೂಜೆ ಕೊಡೋದು ಶನಿದೇವ್ರಿಗೆ, ಫಸ್ಟು ನೆನೆಯೋದವ್ರಿಗೆ. ಹಾಗಾಗಿ ಈ ದಿನ ಅಲ್ಲಿಗೂ ಕೂಡ ಅಭಿಷೇಕ ಕೊಟ್ಟು ಪ್ರಸಾದ ತಂದು ಎಲ್ರಿಗೂ ಕೂಡ ಹಂಚಿದ್ವಿ.
ರಾತ್ರಿ ಹೆದರಿಕೆ ಆಗುತ್ತೆ ಹಾಗಲ್ಲ ತೆಗಿತೈತೆ.
ಗೋಗಯ್ಯ.
ಹೌದು, ನೀನು ಹಂಗಲ್ಲ ತೆಗಿಬೇಡ.
ಏನ್ ಮಾಡ್ತಾ ಇದೀಯಾ?
ಈವ್ನಿಂಗ್ ಏನಂತಾರೆ, Pre workout
ಸ್ನ್ಯಾಕ್ಸ್. ಹಾ ಹಾ.
black coffee with sweet potato, boiled sweet potato before workout. ಮುಖನೂ ತೊಳೆದಿಲ್ಲ, ಈಗ ಡ್ರೆಸ್ ಚೇಂಜ್ ಮಾಡಿ ಕೂತಿದ್ದೀನಿ. ಇದು ಕಹಿ ಐತೆ, ಸ್ವೀಟ್ ಆಗೈತೆ, ಎರಡು ಕಂಬೈನ್ ಮಾಡಿ ತಿಂತಾ ಇದ್ದೀನಿ. ಹಬ್ಬಕ್ಕೆ ತಿಂದಂಗೂ ಆಗುತ್ತೆ, ಇದರಲ್ಲಿ ಫೈಬರ್ ಮತ್ತು ನ್ಯೂಟ್ರಿಯೆಂಟ್ಸ್ ಕೂಡ ಸಿಗುತ್ತೆ.
ಎಲ್ಲಿ ಅವರು ನಿಮ್ ಪ್ರಿಯತಮ?
ಮನೆಯಲ್ಲಿದ್ದಾರೆ.
ನಡಿ ಒಳಕ್ಕೆ.
ಹಾಯ್.
ಗಂಡ ಬಂದ್ರೆ ಹೆಂಡತಿ ಬರಲ್ಲ, ಹೆಂಡತಿ ಬಂದ್ರೆ ಗಂಡ ಬರಲ್ಲ. ಹೆಂಡತಿ ಗಂಡ ಹೆಂಡತಿ ಸಂಸಾರದಾಗ ನಾವು ಪೂಸ್ ಬಡ್ದೋಯ್ತಾನೆ.
ಹ್ಞೂ, ತೊಳ್ಕೊಂಬ.
ಹಿಂಗ ಪಾರು.
ಬೆಳಗ್ಗೆ ಹೋಗಿದ್ರಾ?
ಜಿಮ್ಮಿಗೆ ರೆಡಿ ಆಗಿದ್ದೀನಿ ನಾನು, ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು.
ಡ್ರೆಸ್ ಎಲ್ಲ ಬೆಳಿಗ್ಗೆ ಏಳು ಗಂಟೆ ಅಲ್ವಾ ಅಲ್ಲಿ? ಹ್ಮ್. ಹೋಗ್ಬಿಟ್ಟು ಬಂದೆ, ಆಮೇಲೆ ಪೂಜೆ ಮಾಡಿ ಆರಾಮಾಗಿ. ಗಾಡಿ ತರ್ಸ.
ಅಯ್ಯ,
ಝೂಮ್ ಎಲ್ಲ ಮಾಡಿ ತೆಗಿತಾ ಇದ್ದಾರೆ. ಈ ಬಟ್ಟೆ ಎಲ್ಲ ಇಟ್ಕೊಳ್ಳಿ.
ಅದು ಬರಲ್ಲ.
ನಮ್ಮನೆಗೆ ಬರಲ್ವಾ?
ಬರ್ತೇನೆ, ಅಷ್ಟೇ ಬಿಡು.
ಸ್ಟಾಪ್.
ನಗು ನೋಡಿ ಹೆಂಗ್ ಬರ್ತದೆ.
ನನ್ನ ಆಗೋದಕ್ಕೆ ಯಾರು ಕಮೆಂಟ್ ಮಾಡಿಲ್ಲ ಅಂದ್ರೆ ಸಾಕಪ್ಪ.
ಏ ಕಾಪರೇಟ್ ಆಗುತ್ತೆ, ಆಫ್ ಮಾಡಪ್ಪ.
ಆಫ್ ಮಾಡು, ಆಫ್ ಮಾಡು.
ಹಲೋ ಹಲೋ, ಹಾಂ, ಹ್ಞೂ, ನಾನು ಫೋನ್ ಮಾಡಿದೆ, ಏನೋ ಡಿಸ್ಕನೆಕ್ಟ್ ಮಾಡ್ದ. ನಾನು ತಿರ್ಗಾ ಮಾಡೋದಕ್ಕೆ ಹೋಗಿಲ್ಲ. ನಾನು ಇವ್ನು ಏಳುವರೆ ಕರಿತೀನಿ ಅಂದಿದ್ದ, ನಾನು ಬಂದರೆ ಒಳ್ಳೇದು, ಏನಾದರೂ ಮಾತಾಡೋಣ ಅಂತ. ಯಾಕಂದರೆ ಬೇಕಾಗಿದೆಯಲ್ಲ. ಹಾಂ ಹಾಂ ಹ್ಞೂ.
ನೀರೇನೋ ಕೊಡ್ತಾರೆ.
ಸಂಕ್ರಾಂತಿ ನಮಗೆ ಮದುವೆ ಆದಮೇಲೆ ಮೊದಲನೇ ಹಬ್ಬ ಆಗಿದ್ದು ನಮಗಂತೂ ತುಂಬಾ ಖುಷಿ ಕೊಡ್ತು. ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತಾಡಿ ಎಲ್ಲರಿಗೂ ಎಳ್ಳು ಬೀರದ್ವಿ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವ್ಲಾಗ್. ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಹೊಸ ವ್ಲಾಗಲ್ಲಿ. Until that, take care, lots of love.